ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಆಶಾ ಅಂತ. ನಾನು District Child Protection Officer, Bengaluru Urban West Division, ಆನೇಕಲಲ್ಲಿ work ಮಾಡ್ತಾ ಇದ್ದೀನಿ. ಸೊ ಈ ತಿಂಗಳು ನವೆಂಬರ್ ದತ್ತು ಮಾಸಾಚರಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಾವು ಲೀಗಲ್ ಆಗಿ ಮಗುವನ್ನು ದತ್ತು ತಗೋಬೇಕು, ಕಾನೂನು ಬಾಹಿರವಾಗಿ ದತ್ತು ತಗೋಬಾರ್ದು ಅನ್ನೋ ಉದ್ದೇಶದಲ್ಲಿ ನಾವು ಕರ್ನಾಟಕದಾದ್ಯಂತ, ದೇಶದಾದ್ಯಂತ ಅವೇರ್ನೆಸ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಮೂಲಕ ಸಾರ್ವಜನಿಕರಿಗೆ ನಾವು ತಿಳಿಸೋದೇನೆಂದರೆ, ಮಕ್ಕಳನ್ನ ಕಳ್ಳತನವಾಗಿ ಮಾರಾಟ ಮಾಡಬಾರ್ದು. ಸೊ ಏನೇ ನೀವು ದತ್ತು ಪ್ರಕಾರವಾಗಿ ಮಗುನ ತಗೋಬೇಕು ಅಂದರೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಕಚೇರಿಗಳಿರ್ತವೆ, ಅಲ್ಲಿ ಬಂದು ಆಫೀಸಲ್ಲಿ ದತ್ತು ಫಾರ್ಮ್ನ ಫಿಲ್ ಮಾಡಿ, ಲೀಗಲಾಗಿ ಏನು ಪ್ರೊಸೀಜರ್ ಇದೆ ಅದನ್ನೆಲ್ಲ ಫಿಲ್ ಮಾಡಿ ದತ್ತು ತಗೋಬೇಕಾಗಿ ಕೋರ್ಕೊಳ್ತೇನೆ. ಸೊ ದತ್ತು ತಗೊಳ್ಳದೆ ಕಾನೂನು ಬಾಹಿರವಾಗಿ ಏನಾದರೂ ನೀವು ದತ್ತು ತಗೊಳ್ಳೋದು, ಮಕ್ಕಳ ಮಾರಾಟ ಏನಾದರೂ ಮಾಡಿದರೆ 5 ವರ್ಷ ಶಿಕ್ಷೆ ಆಗುತ್ತೆ, 1 ಲಕ್ಷದ ದಂಡ ವಿಧಿಸಬೇಕಾಗುತ್ತೆ. ಸೊ ಹಾಗೆ ಆಸ್ಪತ್ರೆ ಸಿಬ್ಬಂದಿಗಳೇನಾದರೂ ಇನ್ವಾಲ್ವ್ ಆಗಿದ್ರೆ ಅವ್ರಿಗೂ ಕೂಡ 7 ವರ್ಷದ ಸೆರೆಮನೆ ವಾಸ ಇರುತ್ತೆ. ಆದ್ರಿಂದ ಎಲ್ಲ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಯಾವುದೇ ಮಕ್ಕಳು ನಿಮಗೆ ಸಿಕ್ಕಿದ್ರೆ ದಯವಿಟ್ಟು 1098 ಉಚಿತ ಮಕ್ಕಳ ಸಹಾಯವಾಣಿ ನಂಬರ್ಗೆ ಕರೆ ಮಾಡಿ ಮಕ್ಕಳನ್ನು ನಮ್ಮ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕಕ್ಕೆ ತಲುಪಿಸಬೇಕಾಗಿ ಕೋರ್ಕೊಳ್ತೇನೆ. ಹಾಗೆ POCSO, child marriage, begging, child labour ಈ ಥರ ಎಲ್ಲ ಮಕ್ಕಳು ಕಂಡು ಬಂದರೂ ಸಹ ಮಕ್ಕಳ ಸಹಾಯವಾಣಿ ನಂಬರ್ಗೆ ಕರೆ ಮಾಡಲು ಕೋರಿಕೊಳ್ಳುತ್ತೇನೆ. ಮಕ್ಕಳ ಮಾರಾಟ ಅಪರಾಧ.
ಕಾನೂನು ಪ್ರಕಾರ ದತ್ತು ಪಡೆದುಕೊಳ್ಳಿ.
ದತ್ತು ಮಾಸಾಚರಣೆ 2025.
ದತ್ತು ಮಾಸಾಚರಣೆ 2025.